ಬಂಧುಗಳೇ, ಮಹೇಶ್ ಹಾರೊಗೆರೆ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವಿಭಾಗ. ದಿನಾಂಕ 20 ಆಗಸ್ಟ್ 1 ಏನು ನಮ್ಮ ತಾಲೂಕಿನಲ್ಲಿ ಎಲ್ಲ ಯುವಕರ ಒಂದು ಒತ್ತಾಯದ ಮೇರೆಗೆ ಮೇಲೆ ಮತ್ತು ಅನೇಕ ಜನ ಹಿರಿಯರು, ಯುವಕರು ಎಲ್ಲರ ಒಂದು ಒತ್ತಾಯದ ಮೇರೆಗೆ ಮೇಲೆ ಏನು ಈ ಒಂದು ಶ್ರೀಕೃಷ್ಣ ಜಯಂತಿ ಮತ್ತು ಹಾಗೆ ಅದೇ ರೀತಿ ಜುಂಜಪ್ಪ ಉತ್ಸವವನ್ನು ಸಹ ಮಾಡಬೇಕು ಅಂತೇಳಿ ಏನು ಇವತ್ತು ಸಮಾಜದ ಬಂಧುಗಳು ತೀರ್ಮಾನ ಮಾಡಿದ್ದಾರೆ. ಆ ಒಂದು ತೀರ್ಮಾನಕ್ಕೆ ಎಲ್ಲರೂ ಸಹ ಇವತ್ತು ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ನಮ್ಮ ಕಾಡುಗೊಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಆ ಒಂದು ಆಚರಣೆಯನ್ನು ಯಶಸ್ವಿಗೊಳಿಸೋದ್ರ ಮುಖೇನ ಮತ್ತು ಏನು ನಾಳೆ ನಮ್ಮ ಐತಿಹಾಸಿಕವಾದಂತಹ ಒಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಮಾಗೋಡ್ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡೋದ್ರ ಮುಖೇನ ಈ ಒಂದು ಆಚರಣೆಯ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಹಟ್ಟಿಗಳಿಗೆ ತೆರಳುವಂಥ ಒಂದು ಕಾರ್ಯಕ್ಕೆ ನಾಳೆ ಒಂದು ಚಾಲನೆಯನ್ನು ಕೊಡ್ತಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೂ ಸಹ ಒಂದು ಮಾಗೋಡ್ ರಂಗಪ್ಪನ ಸನ್ನಿಧಿಗೆ ಆಗಮಿಸಿ ಆ ಒಂದು ಪೂಜೆಯಲ್ಲಿ ಎಲ್ಲರೂ ಸಹ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ಎಲ್ಲಾ ರೀತಿಯಲ್ಲೂ ಸಹ ಇಡೀ ತಾಲೂಕಿನಾದ್ಯಂತ ಇರತಕ್ಕಂಥ ಎಲ್ಲ ಕಾಡುಗೊಲ್ಲ ಬಂಧುಗಳು ಇವತ್ತು ಪಕ್ಷಾತೀತವಾಗಿ, ಇವತ್ತು ಜಾತ್ಯತೀತವಾಗಿರ್ತಕ್ಕಂಥ ಎಲ್ಲ ಸಮುದಾಯದವ್ರನ್ನೂ ಸಹ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷಾತೀತವಾಗಿ ಈ ಒಂದು ಆಚರಣೆಯನ್ನು ಯಶಸ್ವಿಗೊಳಿಸ್ಕೊಡ್ಬೇಕು. ಮತ್ತು ಈ ಒಂದು ಆಚರಣೆಯ ಸಮಾರಂಭದ ಒಂದು ಸಮಿತಿಯ ಒಂದು ಜವಾಬ್ದಾರಿಯನ್ನ ಡಿಲ್ ರಾಜಣ್ಣ ಇರ್ಬೋದು, ಮಂಜುನಾಥ್ ರವರು ಇರ್ಬೋದು, ಅದೇ ರೀತಿ ನಮ್ಮ ಶ್ರೀಧರ್ ಇರ್ಬೋದು. ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಆಚರಣೆಗೆ ನಾನು ಹೇಳೋದು ಇವತ್ತು ಈ ದಿನ ನನ್ನ ಜೊತೆಯಲ್ಲಿ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಈರಣ್ಣ, ಚಿತ್ತಪ್ಪ ಮತ್ತು ಶ್ರೀನಿವಾಸ್ ಬೇವನಹಳ್ಳಿ ಮತ್ತು ಈರಣ್ಣ ಮದಕ್ನಹಳ್ಳಿ ಮತ್ತು ಇನ್ನೂ ಅನೇಕ ಜನ ನನ್ನ ಸ್ನೇಹಿತರಿದ್ದೀರಿ. ಇದೇ ರೀತಿ ನಾವು ಇವತ್ತು ಇಷ್ಟೇ ಜನ ಅಲ್ಲ, ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅಟ್ಟಟ್ಟಿಗೆ ತೆರಳಿ ಇವತ್ತು ಸಮಾಜದ ಒಂದು ಸಂಘಟನೆಗೆ ನಾವೆಲ್ಲರೂ ಸಹ ಒಗ್ಗಟ್ಟಿನಿಂದ ಕೆಲಸ ಮಾಡೋಣ. ಆ ಭಗವಂತ ಶ್ರೀ ಜುಂಜಪ್ಪ ಮತ್ತು ಶ್ರೀಕೃಷ್ಣ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಹೇಳೋದಕ್ಕೆ ನಾನು ಇಚ್ಛೆಪಡ್ತೀನಿ. ಕಳೆದ ಒಂದು ಮೂರ್ನಾಲ್ಕು ಸಭೆಗಳು ಪಾಪ ಆಯೋಜನೆ ಮಾಡಿದ್ರು ಇವರು. ಆ ಮೂರ್ನಾಲ್ಕು ಸಭೆಗಳಿಗೂ ನಾನು ಬರೋದಕ್ಕಾಗಿಲ್ಲ. ಕಾರಣಾಂತರದಿಂದ ನಾನು ದೆಹಲಿಗೆ ಹೋಗಿದ್ವಿ. ನಮ್ಮ ನಾಯಕರಾಗಿರ್ತಕ್ಕಂಥ ಟಿ.ಪಿ. ಜಯಚಂದ್ರ ಸಾಹೇಬ್ರ ಜೊತೆಲಿ ನಮ್ಮ ಒಂದು ಈ ಒಂದು ಕಾಡುಗೊಲ್ಲರ ವರದಿ ರಿಜಿಸ್ಟರ್ ಜನರಲ್ ಆಫ್ ಇಂಡಿಯಾ ತಲುಪಿ ಬಹಳಷ್ಟು ವರ್ಷ ಆಗಿದೆ. ಮೊನ್ನೆ ಈಗೇನು ಕೆಲವೇ ತಿಂಗಳ ಹಿಂದೆ ಒಂದು ಮುಖ್ಯಮಂತ್ರಿಗಳ ಮುಖೇನ ಆ ಒಂದು ವರದಿಯನ್ನು RGIಗೆ ಕಳಿಸಲಾಗಿತ್ತು. ಆ ಒಂದು RGIಗೆ ತಲುಪಿದ ಮೇಲೆ ಹೋಗಿ ಏನಾಗಿದೆ ಅಂತೇಳಿ ಯಾರೂ ನೋಡಿಲ್ಲ. ಆದುದರಿಂದ ನಾವು ನಮ್ಮ ನಾಯಕರ ಜೊತೆ ಜೊತೆ ಭೇಟಿ ಕೊಟ್ಟು ಅದೇ ರೀತಿ ನಮ್ಮ ಒಂದು ಕಾಡುಗೊಲ್ಲರ ಒಂದು ಕುಲಶಾಸ್ತ್ರ ಅಧ್ಯಯನದ ವರದಿ ಮುಂದಕ್ಕೆ ಅದಕ್ಕೆ ಯಾವ ರೀತಿ ಅದಕ್ಕೊಂದು ಆಕಾರ ರೂಪ ಕೊಡಬೇಕು ಅಂತೇಳಿ ನಾಯಕರ ಜೊತೆಯಲ್ಲಿ ದೆಹಲಿ ಪ್ರವಾಸದಲ್ಲಿದ್ವಿ. ಮತ್ತು ಕುಂಚಿಟಿಗರನ್ನ OBCಗೆ ಸೇರಿಸಬೇಕು ಅನ್ನೋದನ್ನು ಸಹ ಆ ಒಂದು ಪ್ರಸ್ತಾಪನೂ ಸಹ ಇವತ್ತು ರಾಷ್ಟ್ರದ ಗೃಹ ಮಂತ್ರಿಗಳಿಗೆ ನಮ್ಮ ನಾಯಕರಾಗಿರ್ತಕ್ಕಂಥ ಟಿ.ಬಿ. ಜಯಚಂದ್ರ ಅವರು ಅವರಲ್ಲಿ ಒಂದು ಸಮಯವನ್ನು ಸಹ ಕೇಳಿದ್ದಾರೆ. ಈ ಒಂದು ಕಾರ್ಯದಿಂದ ನಾನು ಈ ಕರೆದಂಥ ಸಭೆಗಳಿಗೆ ಬರ್ಲಿಕ್ಕೆ ಆಗಿರಲಿಲ್ಲ. ಆದುದರಿಂದ ನಾನು ಸಹ ನಿಮ್ಮೆಲ್ಲರೊಂದಿಗೂ ನಾನು ಇದ್ದೇನೆ. ಎಲ್ಲರೂ ಸಹ ಜೊತೆಗೂಡಿ ನಾವು ಕೆಲಸ ಮಾಡೋಣ. ತಾಲೂಕಿನಾಗಿರ್ಬೋದು, ಇವತ್ತು ರಾಜ್ಯಾದ್ಯಂತ ಇರ್ಬೋದು, ನಮ್ಮ ಸಮಾಜದ ಬಂಧುಗಳಿಗೆ ಎಂಥದೇ ಸಂದರ್ಭದಲ್ಲೂ ನಾವು ಜೊತೆಗಿದ್ದು ಇಡೀ ಸಮಾಜದ ಎಲ್ಲ ಶ್ರೇಯೋಭಿವೃದ್ಧಿಗೆ ನಾವೆಲ್ಲರೂ ಒಗ್ಗೂಡಿ ಒಗ್ಗಟ್ಟಿನಿಂದ ಒಳ್ಳೆಯ ಮನಸ್ಸಿನಿಂದ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ನಾನು ಹೇಳೋದಕ್ಕೆ ಇಚ್ಛೆಪಡ್ತೇನೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.